ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾವು ನನ್ನ ಸ್ನೇಹಿತರೊಬ್ಬರ ಅಡಿಕೆ ತೋಟಕ್ಕೆ ಹೋಗುವ. ಅವರೀಗ ಒಂದು ಸಾವಿರ ಗಿಡವನ್ನು ಇತ್ತೀಚೆಗೆ ಜೂನ್ ಆರಂಭದಲ್ಲಿ ನೆಟ್ಟಿದ್ದಾರೆ. ಹಿಟಾಚಿಯಿಂದ ಕೆಲಸ ಮಾಡಿಸಿ ನೆಟ್ಟಂಥ ಗಿಡಗಳಿವೆ, ನೋಡಿಕೊಂಡು ಬರೋಣ. ಮತ್ತು ಅವರು ನನ್ನ ಮಾತನ್ನು ಕೇಳಿ ಸ್ವಲ್ಪ ಈ ಹಿಟಾಚಿಯನ್ನು ಉಪಯೋಗ ಮಾಡದೆ ಸ್ವಲ್ಪ ಗಿಡ ನೆಟ್ಟಿದ್ದಾರೆ, ಅದು ಕೂಡ ಹೇಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇದೇ ನೋಡಿ ಅವರ ತೋಟ. ಅಡಿಕೆ ತೋಟಕ್ಕೆ ಪ್ರವೇಶ ಆಗುವಾಗಲೇ ಗಿಡಗಳ ಪರಿಸ್ಥಿತಿ ನಮಗೆ ಕಾಣ್ತದೆ ಹೇಗಿದೆ ಅಂತ ನೋಡಿ. ಎಲ್ಲ ನೀರಲ್ಲಿ ಮುಳುಗಿ ನೋಡಿ, ಅವಸ್ಥೆ ನೋಡಿ, ಗಿಡಗಳ ಅವಸ್ಥೆ ನೋಡಿ ಹೇಗಿದೆ ಅಂತ ನೋಡಿ. ಇಲ್ಲಿ ಒಂದು ಗಿಡ ನೋಡಿ ಸ್ನೇಹಿತರೆ. ಇದಕ್ಕೆ ಒಂದೊಂದು ಗುಂಡಿಗೆ ಸ್ನೇಹಿತರೆ ಹೆಚ್ಚು ಕಡಿಮೆ ಇದು ಈ ರೀತಿ ಇರ್ತಿರಲಿಲ್ಲ. ಗುಂಡಿ ತೆಗೆಯುವಾಗ ಅಚ್ಚುಕಟ್ಟಾಗಿ ನಾಲ್ಕು ಮೂಲೆ ಕೂಡ ಒಂದೇ ರೀತಿ ಬಂದು ಅದು ಹಾಗೆ ಇರ್ತದೆ ನೋಡಿ. ಹೀಗೆ ಗುಂಡಿ ಅವಸ್ಥೆ ಹೇಗೆ ಇದೆ ಅಂತ ನೋಡ್ಕೊಳ್ಳಿ. ಯಾವ ಗುಂಡಿ ಕೂಡ ಅದಕ್ಕೆ ಒಂದು ರೂಪ ಇಲ್ಲ ಈಗ. ಇದು ಗುಂಡಿಯನ್ನು ತೆಗೆಯುವಾಗ ಎಲ್ಲ ಕೃಷಿಕರು ಹಾಗಿರ್ತದೆ, ಅದು ನೋಡುವಾಗ ಅಷ್ಟು ಚೆಂದ ಆಗಬೇಕು. ಹಾಗಿದ್ದರೆ ಮಾತ್ರ ಒಳ್ಳೆ ಗುಂಡಿ ತೆಗೆಯುವಂಥ ಲೆಕ್ಕ. ಅವನಿಗೆ ಭಾರಿ ಡಿಮಾಂಡು. ಹಾಗೆ ಗುಂಡಿ ತೆಗೆದ ಹಿಟಾಚಿ ಅವನಿಗೆ ಭಾರಿ ಡಿಮಾಂಡ್ ಇರ್ತದೆ ನಮ್ಮ ಕಡೆ. ಅಂದರೆ ಅಚ್ಚುಕಟ್ಟಾಗಿ ಕ್ಲೀನಾಗಿ ಒಂದೇ ರೀತಿ ಈ ನಾಲ್ಕು ಮೂಲೆ ಕೂಡ ಒಂದೇ ರೀತಿ ಬರ್ತದೆ. ಹಾಗೆಲ್ಲ ತೆಗೆದು ಒಳ್ಳೆ ಹಣ ಖರ್ಚು ಮಾಡಿ ನೆಟ್ಟಂತಹ ಅಡಿಕೆ ಗಿಡಗಳು ಸ್ನೇಹಿತರೆ ಇದು. ಈಗ ನೀರಲ್ಲಿ ಮುಳುಗಿಸಿಟ್ಟ ಗಿಡ ಏನಾಗ್ಬೋದು, ಈಗ ಗಿಡದ ಬಗ್ಗೆ ಸ್ವಲ್ಪ ನೋಡೋಣ. ಇದರ ಪರಿಸ್ಥಿತಿ ಏನಾಗ್ಬೋದು ಇಲ್ಲಿ ಕಾಣ್ತದೆ ನೋಡಿ. ಇಲ್ಲಿ ಗಿಡ ಕಾಣ್ತದೆ, ಇಲ್ಲಿ ಅಡಿಕೆ ಗಿಡ ಇದೆ ನೋಡಿ. ಇಷ್ಟು ಖರ್ಚು ಮಾಡಿ ನೆಟ್ಟ ಗಿಡದ ಪರಿಸ್ಥಿತಿ ಏನಂತ ನೋಡಿ. ಇದೆಲ್ಲ ನಮಗೆ ತಿಳುವಳಿಕೆ ಇದ್ದು ಮಾಡುವುದು ಸ್ನೇಹಿತರೆ. ಎಲ್ರಿಗೂ ಗೊತ್ತಿದೆ, ಮಳೆಗಾಲದಲ್ಲಿ ಗುಂಡಿ ತೆಗೆದು ನೆಟ್ಟರೆ ಅಡಿಕೆ ಗಿಡದ ಕತೆ ಹೀಗೇನೆ ಅಂತ ಗೊತ್ತಿದೆ. ಮತ್ತು ಅದಕ್ಕೆ ಖರ್ಚು ಮಾಡಿ ನಾವು ಇಷ್ಟು ಚಂದ ಮಾಡಿ ಗುಂಡಿ ತೆಗೆದು ಒಂದೊಂದು ಗುಂಡಿಗೆ ಹೆಚ್ಚು ಕಡಿಮೆ ಈಗಿನ ರೇಟಿನಲ್ಲಿ ನೂರು ರೂಪಾಯಿವರೆಗೆ ಬೀಳ್ತದೆ ಸ್ನೇಹಿತರೆ ಒಂದೊಂದು ಗುಂಡಿಗೆ. ಯಾಕಂತ ಹೇಳಿದರೆ ಅಷ್ಟು ನೀಟಾಗಿ ಮಾಡಲಿಕ್ಕೆ ಉಂಟು ಗುಂಡಿಯನ್ನು. ನಮಗೆ ಕೇವಲ ಗಿಡ ನೆಡಲಿಕ್ಕೆ ಗುಂಡಿ ಮಾಡುವುದಲ್ಲ, ಅದು ನೋಡಲಿಕ್ಕೂ ಅಷ್ಟೇ ಚಂದ ಕಾಣ್ತದೆ. ಹೀಗೆ ದೂರದ ಬೆಟ್ಟ ನುಣ್ಣಗೆ ಅಂತ ನೋಡಿ, ಹೀಗೆ ನೋಡುವಾಗ ಇದು ಚಂದ ಕಾಣ್ತದೆ ನೋಡಿ. ಹತ್ತಿರ ಹೋದಾಗ ಗೊತ್ತಾಗೋದು ಪ್ರತಿಯೊಂದು ಪರಿಸ್ಥಿತಿ ಕೂಡ ಹೇಗೆ ಆಗಿದೆ ಅಂತ. ಸ್ನೇಹಿತರೆ, ಈಗ ನಾವು ನನ್ನ ಮಾತಿಗೆ ಅವರು ಬೆಲೆ ಕೊಟ್ಟು ಗುಂಡಿ ತೆಗೆಯದೆ ಸ್ವಲ್ಪ ಗಿಡ ನೆಟ್ಟಿದ್ದಾರೆ. ಇದರಲ್ಲಿ ಒಂದು ಸಾವಿರ ಗಿಡ ಇದೆ ಸ್ನೇಹಿತರೆ. ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಒಂದು ನೂರು ಗಿಡವನ್ನು ಗುಂಡಿ ತೆಗೆಯದೆ ನೆಟ್ಟಿದ್ದಾರೆ. ಅದು ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಗುಂಡಿ ತೆಗೆಯದೆ ಅವರು ನೆಟ್ಟ ಗಿಡ ಇದೆ, ಈ ಸಾಲಲ್ಲಿದೆ. ಮೊದಲಾಗಿ ಈ ಗಿಡವನ್ನು ನೋಡೋಣ ಸ್ನೇಹಿತರೆ, ಹೇಗಿದೆ ಅಂತ ನೋಡಿ. ಬೇರೆ ಯಾವುದೇ ಉದಾಹರಣೆ ನಿಮಗೆ ಬೇಡ, ಇದನ್ನೊಂದು ನೋಡಿದರೆ ಸಾಕು ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ.
ಯಾವುದೇ ಗುಂಡಿಲ್ಲ, ಯಾವುದೇ ಖರ್ಚು ವೆಚ್ಚ ಇಲ್ಲ, ಎಷ್ಟು ಪರ್ಫೆಕ್ಟಾಗಿ ಗಿಡ ಬಂದಿದೆ ಅಂತ ನೋಡಿ ಇಲ್ಲಿ. ಇನ್ನು ಮುಂದಿನ ಗಿಡದ ಹತ್ತಿರ ಹೋಗೋಣ ಸ್ನೇಹಿತರೆ. ನೋಡಿ, ಇಲ್ಲಿ ಯಾವುದೇ ಗುಂಡಿ ತೆಗೆದಿಲ್ಲ, ಹಾಗಾಗಿ ನೀರು ನಿಲ್ಲುವಂಥ ವಿಷಯ ಇಲ್ಲ ಇಲ್ಲಿ. ನೋಡಿ, ಅಡಿಕೆ ಗಿಡ ಎಷ್ಟು ಚೆನ್ನಾಗಿದೆ, ಎಷ್ಟು ಆರೋಗ್ಯವಾಗಿದೆ, ಎಷ್ಟು ಕಡಿಮೆ ಖರ್ಚಿನಲ್ಲಿ ನೆಟ್ಟಾಗಿದೆ ಅಂತ ನೋಡಿ ನೀವು. ಇದನ್ನು ನಾವು ಯಾಕೆ ಹೇಳ್ತೇವೆ ಅಂತ ಹೇಳಿದರೆ ಸ್ನೇಹಿತರೆ, ಹೆಚ್ಚಿನ ಜನರಿಗೆ ಸ್ವಂತ ಆಲೋಚನೆ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಾವು ಅಷ್ಟು ಖರ್ಚು ಮಾಡಿ ನೀರಲ್ಲಿ ಮುಳುಗಿಸಿಟ್ಟ ಗಿಡ ನಮಗೆ ಭವಿಷ್ಯದಲ್ಲಿ ಎಷ್ಟು ಒಳ್ಳೆಯ ಗಿಡ ಅದರಿಂದ ತಯಾರಿಕೆ ಆಗ್ಬೋದು. ಎಷ್ಟು ಅಲ್ಲ, ಯಾ ಯಾವ ಗಿಡ ಬೇಕಾದರೂ ನೋಡಿ, ಇಲ್ಲಿ ಯಾವುದೇ ನೀರು ನಿಲ್ಲೋ ಸಮಸ್ಯೆ ಇಲ್ಲ, ಇನ್ನೊಂದು ಹಣ ಖರ್ಚಾಗುವ ಸಮಸ್ಯೆ ಇಲ್ಲ. ಇದಕ್ಕೆ ಏನು ಒಂದು ಗಿಡ ನೆಡಲಿಕ್ಕೆ ಎರಡು ರೂಪಾಯಿ ಬೀಳ್ಬೋದು ಅಷ್ಟೇ. ಈ ತೊಟ್ಟೆ ಎಷ್ಟು ಮುಳುಗ್ತದೆ ಸ್ನೇಹಿತರೆ, ಅಷ್ಟು ಸಣ್ಣ ಗುಂಡಿ ತೆಗೆದ್ರೆ ಸಾಕು. ಒಂದು ತೊಟ್ಟೆ ಒಂದು ಅರ್ಧ ಅಡಿ ಇರ್ತದೆ, ಅಷ್ಟು ಗುಂಡಿಯನ್ನು ತೆಗೆದು ನೆಟ್ಟ ಗಿಡ ನೋಡಿ ಹೇಗಿದೆ ಅಂತ. ಇದನ್ನು ನಾನು ನೇರವಾಗಿ ತೋರಿಸ್ತೇನೆ ನಿಮಗೆ. ಇಲ್ಲಿ ಎರಡು ರೀತಿಯ ಗಿಡಗಳನ್ನು ನೆಟ್ಟ ಕಾರಣ ನನಗೆ ನಿಮಗೆ ತೋರಿಸಲಿಕ್ಕೆ ಒಳ್ಳೆಯದಾಯಿತು. ಇಲ್ಲದ್ರೆ ಕೆಲವರಿಗೆ ನಾವು ಎಷ್ಟೇ ಹೇಳಿದ್ರೂ ಕೂಡ ಅದು ಅರ್ಥನೂ ಆಗುವುದಿಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಗಿಡ ನೋಡಿ, ಯಾವುದೇ ಗುಂಡಿಯನ್ನು ತೆಗೆಯದೆ ನೆಟ್ಟ ಗಿಡ ನೋಡಿ. ಅದೇ ನೋಡಿ ಈ ಕಡೆ ಎಲ್ಲ ಅವರು ಗುಂಡಿ ತೋಟ ನೋಡಿ, ಎಲ್ಲ ಕೆಂಪು ಕೆಂಪು ಕಾಣ್ತದೆ. ಹೀಗೆ ಕೆಂಪು ಕೆಂಪು ಇದ್ದ ಮಣ್ಣು ಮೊದಲ ಈ ಮಳೆ, ಈ ಸಲ ವಿಪರೀತ ಮಳೆ ಇದೆ, ಎಲ್ಲ ಅದರ ಮೇಲ್ಮಣ್ಣು ಕೊಚ್ಚಿ ಹೋಗಿ ಸ್ನೇಹಿತರೆ ಕೇವಲ ಬರಡು ಮಣ್ಣು ಮಾತ್ರ ಉಳಿದಿರ್ತದೆ ನೋಡಿ. ಹೀಗೆ ಹಿಟಾಚಿಯನ್ನು ಅಷ್ಟೊಂದು ಯೂಸ್ ಮಾಡೋದು ನೋಡಿ, ಇಲ್ಲಿ ಕಳೆ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದರ ಮಧ್ಯದಲ್ಲಿ ಗಿಡ ಇದೆ, ಯಾವುದೇ ರೀತಿಯಲ್ಲೂ ಕೆಂಪು ಮಣ್ಣು ಹೋಗುವ ಸಾಧ್ಯತೆಯೇ ಇರುವುದಿಲ್ಲ. ಹಾಗಾಗಿ ಇದರಿಂದ ಮೇಲ್ಮಣ್ಣು ನಮಗೆ ಹಾಗೆಯೇ ಉಳಿದಿರ್ತದೆ. ಇದಕ್ಕೆ ಇನ್ನು ಗೊಬ್ಬರ ಹಾಕುವ ಅಗತ್ಯನೇ ಇರುವುದಿಲ್ಲ ಸ್ನೇಹಿತರೆ. ಒಂದು ಎರಡು ಮೂರು ವರ್ಷ ಈ ಕಳೆಯನ್ನೇ ಬೆಳೆಸಿ ಇದನ್ನೇ ಒಂದು ಎರಡು ಮೂರು ಸಲ ಈ ಬ್ರಷ್ ಕಟ್ಟರಿನಿಂದ ಮೇಲಿಂದ ಮೇಲೆ ಕೊಚ್ಚಿ ಹಾಕಿಕೊಂಡು ಅಲ್ಲಲ್ಲೇ ಬಿಟ್ಟರೆ ಒಳ್ಳೆಯ ಎರೆಹುಳು ಅಭಿವೃದ್ಧಿಯಾಗಿ ಮತ್ತು ಕೋಟ್ಯಾಂತರ ಜೀವ ಜೀವಾಣುಗಳು ಅಭಿವೃದ್ಧಿಯಾಗಿ ನಮ್ಮ ಗಿಡಗಳಿಗೆ ಅದೇ ಪೋಷಕಾಂಶವನ್ನು ಒದಗಿಸಿಕೊಡ್ತದೆ. ಎರೆಹುಳದಷ್ಟು, ಗೆದ್ದಲು ಹುಳುವಿನಷ್ಟು ಮತ್ತು ಇನ್ನಿತರ ಕೋಟ್ಯಾನು ಜೀವಿಗಳಷ್ಟು ನಮಗೆ ಗೊಬ್ಬರವನ್ನು ಗಿಡಗಳಿಗೆ ಒದಗಿಸುವಂತಹ ಇನ್ನೊಂದು ವ್ಯವಸ್ಥೆ ಪ್ರಪಂಚದಲ್ಲಿ ಇಲ್ಲ ಸ್ನೇಹಿತರೆ. ಅದನ್ನು ನಾವು ತಿಳಿಬೇಕಾದ್ದು ಕಾಡಲ್ಲಿ ಹೋಗಿ, ಕಾಡಿನಲ್ಲಿ ಇಷ್ಟರವರೆಗೆ ಯಾರಾದರೂ ಗೊಬ್ಬರ ಹಾಕಿದ್ದಾರಾ ನೋಡಿ. ಹಾಗಾದರೆ ಅದರಲ್ಲಿ ಮಣ್ಣಿನಲ್ಲಿ ಗೊಬ್ಬರದ ಅಂಶ ಕಡಿಮೆ ಆಗಿದೆ ಅದು ನೋಡಿ. ಆಗ ನಮಗೆ ನಮಗೆ ಉತ್ತರ ಸಿಗ್ತದೆ. ಯಾಕಂತ ಹೇಳಿದರೆ ನಾವು ಪ್ರತಿಯೊಂದನ್ನು ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕಾಗ್ತದೆ ಹೊರತು ಅವರಿವರ ಮಾತನ್ನು ಕೇಳಿ, ನೆರೆಕರೆಯವರ ಮಾತನ್ನು ಕೇಳಿ ಕೃಷಿ ಮಾಡಲಿಕ್ಕೆ ಇಲ್ಲ ಸ್ನೇಹಿತರೆ. ಪ್ರತಿಯೊಂದನ್ನು ನಾವು ಅರಿತು ತಿಳಿದು ಮಾಡಬೇಕು. ಹಾಗಾದರೆ ಮಾತ್ರ ನಮಗೆ ಒಂದು ಕೃಷಿ ಯಶಸ್ವಿ ಆಗ್ತದೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಯಾವುದೇ ಗುಂಡಿಲ್ಲ ನೋಡಿ.
ಗಿಡವನ್ನು ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ, ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ. ಅದೇ ನೋಡಿ ತೋರಿಸ್ತೇನೆ ಸ್ನೇಹಿತರೆ. ಇನ್ನೊಮ್ಮೆ ನಾನು ಆ ಬದಿಗೆ ಒಮ್ಮೆ ಹೋಗ್ತೇನೆ. ನಾನು ಆಚೆ ಬದಿಯಿಂದ, ಇದು ಗುಂಡಿ ತೆಗೆಯದ ತೋಟ, ಇದಕ್ಕೆ ಯಾವುದೇ ಹಿಟಾಚಿಯನ್ನು ಯೂಸ್ ಮಾಡದೆ ಕೈಯಿಂದ ಗುಂಡಿ ತೆಗೆದ ತೋಟ ನೋಡಿ. ಇಲ್ಲಿಂದ ಅವರು ಗುಂಡಿ ತೆಗೆದ ತೋಟ ನೋಡಿ ಸ್ನೇಹಿತರೆ. ಇಲ್ಲಿಂದಲೇ ಬರುವ ನೋಡಿ, ಇದು ಕೂಡ ಒಂದು ಗುಂಡಿ, ಅದು ಗಿಡ ಸಮೇತ ಮುಚ್ಚಿ ಹೋಗಿದೆ. ನೋಡುವ ಮುಂದಿನ ಗಿಡ ನೋಡುವ. ನೋಡಿ ಸ್ನೇಹಿತರೆ, ಈ ಗುಂಡಿ ಅವಸ್ಥೆ ನೋಡಿ. ಇದಕ್ಕೂ ಒಂದೊಂದು ಗುಂಡಿಗೆ ನೂರು ನೂರು ರೂಪಾಯಿ ಬಿದ್ದಿದೆ. ಈ ಗಿಡ ನೋಡಿ ಸ್ನೇಹಿತರೆ ಹೇಗಿದೆ ಅಂತ, ಹೇಗಾಗಿದೆ ನೋಡಿ ಗಿಡ. ನಾವು ಒಳ್ಳೆಯ ಖರ್ಚು ಮಾಡಿ ನೆಟ್ಟ ಗಿಡ ನೋಡಿ. ಇಲ್ಲೇನಾಗಿದೆ ಅಂತ ನೋಡಿ. ನೋಡಿ ಇಲ್ಲಿ ಸಹ ಗಿಡ ಉಂಟು ಮಣ್ಣಿನೊಳಗೆ ಮುಳುಗಿ. ಏನ್ ಇದಕ್ಕೆ ಹೇಳುವುದು ಸ್ನೇಹಿತರೆ, ನಾವು ಎಷ್ಟೇ ಇದಕ್ಕೆ ತಿಳುವಳಿಕೆ ಕೊಟ್ಟರು ಜನರಿಗೆ ಅರ್ಥವಾಗುವುದಿಲ್ಲ ಅಂತ ಹೇಳುವುದು ಇದಕ್ಕೆ ಸ್ನೇಹಿತರೆ. ಕೆಲವರು ಹೇಳ್ತಾರೆ ಕಳೆ ಬೆಳೆಸಿ ನೆಟ್ಟರೆ ಅದರಲ್ಲಿ ಅಡಿಕೆ ಹೆಕ್ಕುವುದು ಹೇಗೆ, ಹಾಗೆ ಹೇಗೆ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ನಿಮಗೆ ಇಷ್ಟು ಒಳ್ಳೆಯ ಉದಾಹರಣೆ ಎಲ್ಲಿಯೂ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ. ಎರಡು ವಿಧಾನದಲ್ಲಿಯೂ ನೆಟ್ಟ ಗಿಡ ಇದೆ ಇಲ್ಲಿ. ಇದರಲ್ಲಿ ಗಿಡವೇ ಸತ್ತು ಹೋಗಿದೆ, ಗಿಡವೇ ಇಲ್ಲ ಇಲ್ಲಿ, ಅಥವಾ ಮಣ್ಣಲ್ಲಿ ಮುಚ್ಚಿ ಹೋಗಿದೆ ನೋಡಿ. ನೇರವಾಗಿ ನಿಮಗೇನೋ ಕಾಣಬಹುದು. ನಾವು ಗುಂಡಿ ತೆಗೆದ ಗಿಡದ ಕತೆ ಏನು, ಇನ್ನು ಇದು ಎದ್ದು ಬಿದ್ದು ಆ ಒಂದು ಒಳ್ಳೆಯ ಆರೋಗ್ಯವಾದ ಗಿಡ ಆಗಲಿಕ್ಕೆ ಎಷ್ಟು ಸಮಯ ತಗೊಳ್ತದೆ ದೇವರಿಗೆ ಗೊತ್ತು. ನೋಡಿ, ಇದು ಹಣ ಖರ್ಚು ಮಾಡಿ ನೆಟ್ಟ ಗಿಡ. ಈಚೆ ಬದಿಯಲ್ಲಿ ನಿಮಗೆ ಹಸಿರು ಹಸಿರು ಕಾಣ್ಬೋದು, ಇಲ್ಲಿ ಗಿಡ ಕಾಣುವುದಿಲ್ಲ, ಸಣ್ಣ ಗಿಡದ ಕಾರಣ ಕಾಣುವುದಿಲ್ಲ. ಆದರೆ ಈ ಹಚ್ಚ ಹಸಿರಿನ ಮಧ್ಯೆ ಆರೋಗ್ಯಪೂರ್ಣವಾಗಿ ಕ ಹಣವೇ ಖರ್ಚೇ ಇಲ್ಲದೆ ಅದಕ್ಕೆ ಸಹಜ ಕೃಷಿ ಪದ್ಧತಿ ಅಂತ ಹೇಳೋದು. ಕೆಲವರು ಏನೋ ತಪ್ಪು ತಿಳ್ಕೊಂಡು ಇಲ್ಲ ಇದರ ಮಾಹಿತಿ ಕೊರತೆಯಿಂದ ಇರಬಹುದು. ಕಳೆ ಇದ್ದರೆ ತೋಟದ ಒಳಗೆ ಹೋಗುವುದು ಹೇಗೆ, ಹೀಗೆಲ್ಲ ತಪ್ಪು ತಪ್ಪು ಮಾಹಿತಿ ಅವರು ಹೊಂದಿರ್ತಾರೆ. ಅದರ ಬಗ್ಗೆ ತಿಳ್ಕೊಳ್ಬೇಕು ಸ್ನೇಹಿತರೆ. ಕಳೆ ಬೆಳೆಸುವುದಂದರೆ ಹೇಗೆ, ಏನು ಏನು ಸಂಗತಿ, ಅದರಿಂದ ಅಡಿಕೆ ಹೆಕ್ಕುವುದು ಹೇಗೆ, ಕಳೆಯನ್ನು ಯಾವಾಗ ಕಟಾವು ಮಾಡಬೇಕು. ಅದಕ್ಕೆ ಗೊಬ್ಬರ ಹಾಕಲಿಕ್ಕೆ ಇಲ್ಲ ಸ್ನೇಹಿತರೆ, ಗೊಬ್ಬರ ಹಾಕುವ ಅಗತ್ಯನೇ ಇಲ್ಲ. ನಾವು ರಾಸಾಯನಿಕ ಗೊಬ್ಬರ ಹಾಕಲಿಕ್ಕಿಲ್ಲ, ಸಾವಯವ ಗೊಬ್ಬರ ಹಾಕಲಿಕ್ಕಿಲ್ಲ, ಗುಂಡಿಯ ಖರ್ಚಿಲ್ಲ. ಅಡಿಕೆ ಗಿಡವನ್ನು ಒಂದು ಸಣ್ಣ ಹಾರೆಯಿಂದ ತೊಟ್ಟೆ ಮುಳುಗಿಸುವಷ್ಟು ನೆಟ್ಟು ಬಿಟ್ಟು ಅಳತೆಗೆ ಒಂಬತ್ತು ಗುಣಿಸು ಒಂಬತ್ತು ನೆಡಲೇಬೇಕು, ಅದರ ಕೆಳಗೆ ಇಡಲೇಬಾರ್ದು. ಕೆಲವರು ಆರು ಫೀಟ್ಗೆ ಒಂದ ಅಂತೆ, ಏಳು ಫೀಟ್ ಒಂದ, ಎಂಟು ಫೀಟ್ ಒಂದ ಅಂತೆ ನೆಡ್ತಾರೆ. ಒಂಬತ್ತು ಫೀಟ್ಗಿಂತ ಕಮ್ಮಿ ಆಗಲೇಬಾರ್ದು ಸ್ನೇಹಿತರೆ. ಯಾಕಂತ ಹೇಳಿದರೆ ನಮಗೆ ಅದರಲ್ಲಿ ಬಿಸಿಲು ಕೂಡ ಒಳಗಡೆ ಕೂಡ ಬೀಳಬೇಕು, ಆದರೆ ನೆಲಕ್ಕೆ ಬೀಳಬಾರ್ದು ಯಾವುದೇ ಕಾರಣಕ್ಕೂ, ಅದಕ್ಕೆ ಕಳೆ ಬೇಕು. ನೋಡಿ ಇಲ್ಲಿ ನೋಡಿ ಎಷ್ಟು ವ್ಯತ್ಯಾಸ ಕಾಣ್ತದೆ ನೋಡಿ. ಇಲ್ಲಿ ಇದರ ಮೇಲ್ಮಣ್ಣೆಲ್ಲ ಕೊಚ್ಚಿ ಹೋಗಿದೆ ನೋಡಿ. ಈ ಮಳೆ ಬರುವಾಗ ನೋಡಿ ಇಲ್ಲಿ ಕೇವಲ ಬರಡು ಮಣ್ಣು ಮಾತ್ರ ಕಾಣುದು ನೋಡಿ, ಕಲ್ಲುಗಳು ಮಾತ್ರ ಕಾಣುದು. ಈ ಮೇಲ್ಮಣ್ಣೆಲ್ಲ ಮಳೆಯ ಹೊಡೆತಕ್ಕೆ ಸಿಕ್ಕಿ ಕಂಪ್ಲೀಟ್ ಕೊಚ್ಚಿಕೊಂಡು ಹೋಗಿದೆ. ಇದರ ಮೇಲ್ಮಣ್ಣಿನಲ್ಲಿಯೇ ಫಲವತ್ತತೆ ಇರುವುದು.
ಇದಕ್ಕೆ ಹಣ ಕೊಟ್ಟದ್ದು ವೇಸ್ಟ್ ಆಗಿದೆ, ಅದು ಬಿಡಿ. ಗುಂಡಿಯ ಅವಸ್ಥೆ ಹೇಳಲಿಕ್ಕಿಲ್ಲ, ಗಿಡದ ಅವಸ್ಥೆ ಹೇಳಲಿಕ್ಕಿಲ್ಲ. ಇಷ್ಟೆಲ್ಲ ಮಾಡಿ ನಾವು ಕೃಷಿ ಮಾಡಿ ನಮ್ಮಂಥವರು ಎಷ್ಟೇ ಹೇಳಿದರೂ ಇದು ಅರ್ಥನೂ ಆಗೋದಿಲ್ಲ ಸ್ನೇಹಿತರೆ. ನೋಡಿ ಗಿಡದ ಅವಸ್ಥೆ ನೋಡಿ. ಇದಕ್ಕೆ ಹೇಳುದು ಸ್ನೇಹಿತರೆ, ಈಗ ನಿಮಗೆ ಕೆಲವರಿಗಾದರೂ ಮನದಟ್ಟಾಗಿರಬಹುದು ಸಹಜ ಕೃಷಿ ಪದ್ಧತಿ ಹೇಗೆ, ಮಾಮೂಲು ನಾವು ಮಾಡುವಂಥ ಕೃಷಿ ಪದ್ಧತಿ ಹೇಗೆ. ಇನ್ನೊಮ್ಮೆ ಕೆಲವು ದಿನಗಳ ನಂತರ ಪುನಃ ಇದೇ ವಿಡಿಯೋವನ್ನು ಪುನಃ ಮಾಡ್ತೇನೆ ಸ್ನೇಹಿತರೆ. ಪುನಃ ಇದರ ಬಗ್ಗೆ ನಾನು ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಹೇಳ್ತೇನೆ. ನೋಡಿ, ಎರಡು ವಿಧಾನಗಳ ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದು ಸಹಜ ಕೃಷಿ ಪದ್ಧತಿಯಲ್ಲಿ ಮಾಡಿದ್ದು, ಇದು ಮಾಮೂಲು ಕೃಷಿ ಪದ್ಧತಿ. ಇದಕ್ಕೆಂತ ಹೇಳುವುದು? ಸಾಂಪ್ರದಾಯಿಕ ಕೃಷಿ ಪದ್ಧತಿ ಅಂತ ಹೇಳ್ಬಹುದಾ? ಗೊತ್ತಿಲ್ಲ ನನಗೆ. ಅಂತೂ ಮಾಮ್ ಹೆಚ್ಚಿನವರು ಮಾಡೋದು ಈ ಕೃಷಿ ಪದ್ಧತಿಯನ್ನೇ. ಇದಕ್ಕೆ ವ್ಯತ್ಯಾಸ ಏನಂತ ಹೇಳಿದರೆ ಆರೋಗ್ಯಪೂರ್ಣ ಗಿಡಗಳು ಮತ್ತು ಹಣ ಖರ್ಚು ಇಲ್ಲ. ಇದರದ್ದು ಕಥೆ ಏನಂತ ನೀವೇ ನನಗೆ ಹೇಳಬೇಕು ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ಮುಂದಿನ ಬಾರಿ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ ಸ್ನೇಹಿತರೆ. ಧನ್ಯವಾದಗಳು. ನೋಡಿ, ನನಗೆ ಒಂದು ಇದಾಗ್ತದೆ ಏನಂತ ಹೇಳಿದರೆ, ಇಷ್ಟೆಲ್ಲ ಹಣ ಖರ್ಚು ಮಾಡಿ ಹೀಗೆಲ್ಲ ಮಾಡಬೇಕಾ ಅಂತ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?